ಇವತ್ತಿನ ವಿಡಿಯೋದಲ್ಲಿ ಡೈಲಿ ಲೈಫಲ್ಲಿ ಬೇಕಾಗುವಂಥ ತುಂಬಾನೇ ಯೂಸ್ ಆಗುವಂಥ ಟಿಪ್ಸ್ಗಳನ್ನ ನೋಡೋಣ. ಇದ್ರ ಜೊತೆ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye Manthralaya. ನೀವು ಈ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ಮನೇಲಿ ಯೂಸ್ ಮಾಡುವಂತ ಕೆಲವೊಂದು ಫೋಟೋಗಳಿಗೆ ಈ ರೀತಿ ಆಣಿ ಹೊಡೆದಿರಲ್ಲ. ಆಣಿ ಹೊಡಿದಿರುವಂತ ಫೋಟೋಗಳಿಗೆ ಹೂವನ್ನ ಇಟ್ಕೊಳ್ಳೋದು ತುಂಬಾನೇ ಕಷ್ಟ ಆಗ್ತಿರುತ್ತೆ. ಆ ರೀತಿ ಇರುವಂತ ಫೋಟೋ ಸಹ ಈಸಿಯಾಗಿ ನಾವು ಒಂದು ಮೊಳದಷ್ಟು ಹೂವನ್ನ ಇಟ್ಕೋಬಹುದು. ಅದಕ್ಕಾಗಿ ನಮ್ಗೆ ಒಂದೇ ಒಂದು ರಬ್ಬರ್ ಬ್ಯಾಂಡ್ ಅಷ್ಟೇ ಬೇಕಾಗುತ್ತೆ. ನೋಡಿ, ರಬ್ಬರ್ ಬ್ಯಾಂಡ್ ನ ಈ ರೀತಿ ನಾವು ಫೋಟೋ ಮೇಲ್ಗಡೆಗೆ ಹಾಕೋಬೇಕಾಗುತ್ತೆ. ನೋಡಿ, ಈ ರೀತಿ ನಾನು ಹಾಕೊಂಡಿನಿ. ಇವಾಗ ಈ ರೀತಿ ಹಾಕೊಂಡಿರುವಂತ ರಬ್ಬರ್ ಬ್ಯಾಂಡ್ ಅಲ್ಲಿ ನಾವು ಈಸಿಯಾಗಿ ಹೂಗಳನ್ನ ಇಟ್ಕೋಬಹುದು. ನೋಡಿ, ಇದೇ ತರನೇ ಈ ರಬ್ಬರ್ ಬ್ಯಾಂಡ್ ನಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹೂಗಳನ್ನ ಈಸಿಯಾಗಿ ನಾವು ಇಟ್ಕೋಬಹುದು. ಇನ್ನು ಈ ರೀತಿ ಅಷ್ಟೇ ಅಲ್ಲದೇನೆ ಕಟ್ಟಿರೋ ಹೂವನ್ನ ಕೂಡ ತುಂಬಾನೇ ಈಸಿಯಾಗಿ ಇಟ್ಕೋಬಹುದು. ನೋಡಿ, ಹಿಂದ್ಗಡೆ ರಬ್ಬರ್ ಬ್ಯಾಂಡ್ ಅಲ್ಲಿ ಈ ರೀತಿ ಹಾಕೊಂಡಾಗ ಈಸಿಯಾಗಿ ಹೂವು ಫಿಕ್ಸ್ ಆಗುತ್ತೆ, ಬಿಚ್ಕೊಳ್ಳೋದೇ ಇಲ್ಲ. ಖಂಡಿತವಾಗ್ಲೂ ಇದು ತುಂಬಾನೇ ಯೂಸ್ ಆಗುವಂತ ಟಿಪ್ಸ್. ನೋಡೋದಕ್ಕೂ ಸಹ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಮರೀದೆ ಟ್ರೈ ಮಾಡಿ ನೋಡಿ. ನೋಡಿ, ಕಿಚನ್ ಅಲ್ಲಿ ಹಸಿರು ಮೆಣಸಿನಕಾಯಿನ ಬಳಸ್ಕೊಂಡು ಈ ರೀತಿ ನಾವು ಅಡುಗೆಗೆ ಅಂತ ಕಟ್ ಮಾಡ್ಕೋತಾ ಇರ್ತೀವಲ್ವಾ, ಈ ರೀತಿ ಕಟ್ ಮಾಡ್ಕೋಬೇಕಾದಾಗ ಕೆಲವೊಂದ್ಸಲ ಕೈ ಬೆರಳುಗಳೆಲ್ಲ ತುಂಬಾನೇ ಉರಿ ಬಂದ್ಬಿಡುತ್ತೆ. ಈ ತರ ಕೈಯಲ್ಲಿ ಆಗುವಂತ ಉರಿನ ತಕ್ಷಣಕ್ಕೆ ಕಡಿಮೆ ಮಾಡ್ಕೋಬೇಕು ಅಂದಾಗ ನಾವು ಟೂತ್ ಪೇಸ್ಟ್ ನ ಬಳಸ್ಕೊಳ್ಳೋಣ. ನೋಡಿ, ವೈಟ್ ಕಲರ್ ಇರುವಂತ ಟೂತ್ ಪೇಸ್ಟ್ ನ ಯಾವ್ದು ಬೇಕಾದ್ರೂ ಬಳಸ್ಕೋಬಹುದು. ನೋಡಿ, ಟೂತ್ ಪೇಸ್ಟ್ ನ ಸ್ವಲ್ಪ ಅಷ್ಟೇ ತಗೊಂಡೇನಿ. ತಗೊಂಡಿರುವಂತ ಟೂತ್ ಪೇಸ್ಟ್ ನ ನೋಡಿ ಕೈ ಬೆರಳು ಮೇಲ್ಗಡೆ ಹಾಗೆ ಹಿಂದ್ಗಡೆ ಎಲ್ಲ ಅಪ್ಲೈ ಮಾಡ್ಕೋತಾ ಇದೀನಿ. ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದಾಗಲೇ ನಮಗೆ ಕೂಲಿಂಗ್ ಎಫೆಕ್ಟ್ ಅನ್ನೋದು ಸಿಗುತ್ತೆ. ಇದರಿಂದ ತಕ್ಷಣಕ್ಕೆ ನಮಗೆ ಉರಿ ಅನ್ನೋದು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ಅಪ್ಲೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಅಂದ್ರೆ ಒಂದ್ 2 ನಿಮಿಷ ಬಿಟ್ಟು ನಾವು ಕೈನ ಪೂರ್ತಿಯಾಗಿ ತೊಳ್ಕೊಂಬರೋಣ. ಇವಾಗ ನಮ್ಮ ಕೈ ಬೆರಳಲ್ಲಿ ಸ್ವಲ್ಪನೂ ಉರಿ ಅನ್ನೋದು ಇರೋದೇ ಇಲ್ಲ. ನೋಡಿ, ನಾವು ಕುಕ್ಕರ್ನಲ್ಲಿ ಹಲವಾರು ಐಟಮ್ಗಳನ್ನ ಕುಕ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಮುಖ್ಯವಾಗಿ ವೆಜ್ ಪಲಾವ್ ಇರ್ಬೋದು, ಚಿಕನ್ ಬಿರಿಯಾನಿ ಅಥವಾ ನಾನ್ ವೆಜ್, ಇನ್ನು ಕೆಲವು ಮಸಾಲ ಬಳಸ್ಕೊಂಡಿರುವಂತ ಐಟಮ್ಗಳನ್ನೆಲ್ಲ ಕುಕ್ ಮಾಡ್ಕೋತಾ ಇರ್ತೀವಿ. ಈ ರೀತಿ ಇರುವಂತ ಐಟಮ್ಗಳನ್ನ ನಾವು ಕುಕ್ ಮಾಡೋದ್ರಿಂದ ಇದನ್ನ ವಾಶ್ ಮಾಡಿದ್ರು ಅದ್ರ ಸ್ಮೆಲ್ ಅನ್ನೋದು ಹಾಗೆ ಇರುತ್ತೆ. ನಾವು ಅದನ್ನ ಎಷ್ಟೇ ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡ್ರು ಕೆಲವೊಂದು ಸ್ಮೆಲ್ ಅನ್ನೋದು ಹೋಗೋದೇ ಇಲ್ಲ. ಆ ರೀತಿ ಬರುವಂತ ಸ್ಮೆಲ್ನ ಪೂರ್ತಿಯಾಗಿ ಹೋಗಿಸ್ಕೊಳ್ಳೋಕ್ಕೋಸ್ಕರ ಈ ಟಿಪ್ಸ್ನ ಬಳಸ್ಕೊಳ್ಳೋಣ. ಇದಕ್ಕಾಗಿ ನಾನು ಹತ್ತಿ ಹಾಗೂ ವ್ಯಾಸ್ಲಿನ ಯೂಸ್ ಮಾಡ್ತಾ ಇದೀನಿ. ನೋಡಿ, ವ್ಯಾಸ್ಲಿನ ಸ್ವಲ್ಪ ಅಷ್ಟೇ ತಗೊಂಡು ಹತ್ತಿ ಮೇಲ್ಗಡೆ ಈ ರೀತಿ ಹಾಕೋತಾ ಇದೀನಿ. ನೋಡಿ, ಈ ರೀತಿ ನಾವು ಪೂರ್ತಿಯಾಗಿ ಅಪ್ಲೈ ಮಾಡಿಕೊಂಡು ಇದನ್ನ ನಾವು ಬೆಂಕಿಯಿಂದ ಹಚ್ಚಿಟ್ಕೋಬೇಕಾಗುತ್ತೆ. ನೋಡಿ, ಮ್ಯಾಚ್ ಬಾಕ್ಸಿಂದ ಬೆಂಕಿನ ಹಚ್ಚಿಟ್ಕೊಂಡು ತಕ್ಷಣ ನಾನು ಈ ಹತ್ತಿನ ಕುಕ್ಕರ್ನಲ್ಲಿ ಹಾಕಿಟ್ಕೋತಾ ಇದೀನಿ. ಹಾಕಿಟ್ಕೊಂಡಿದ ತಕ್ಷಣ ನಾವು ಮುಚ್ಚಳನ ಕ್ಲೋಸ್ ಮಾಡ್ಕೋಬೇಕಾಗುತ್ತೆ. ಖಂಡಿತವಾಗ್ಲೂ ಈ ರೀತಿ ನಾವು ಮಾಡೋದ್ರಿಂದ ಒಳಗಡೆ ಇರುವಂತ ಹತ್ತಿ ಪೂರ್ತಿಯಾಗಿ ಹುರಿದು ಅದ್ರ ಹೊಗೆ ಅನ್ನೋದು ಅಲ್ಲೇ ಬಿಡ್ತಾ ಇರುತ್ತೆ. ಈ ರೀತಿ ಬಿಡೋದ್ರಿಂದ ಖಂಡಿತವಾಗ್ಲೂ ಇದರಲ್ಲಿರುವಂತ ಬ್ಯಾಡ್ ಸ್ಮೆಲ್ ಎಲ್ಲಾನು ತೆಗೆಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಮಾಡ್ಬೇಕಾದಾಗ ಕುಕ್ಕರ್ ಎಲ್ಲಿ ಹಾಳಾಗುತ್ತೆ ಅಂತ ಸ್ವಲ್ಪ ಕೂಡ ಭಯ ಪಡಬೇಕಾಗಿಲ್ಲ. ಅಷ್ಟೇ ಅಲ್ಲದೆ ನಾವು ಮುಚ್ಚಳನ ಮುಚ್ಕೋಬೇಕಾದಾಗ ಇದರಲ್ಲಿ ಗ್ಯಾಸ್ಕೆಟ್ ಯಾವುದು ಇರಬಾರ್ದು. ಆ ರೀತಿ ನೋಡಿ ನಾವು ಮುಚ್ಚಿಟ್ಕೊಂಡು ಹಾಗೆ ಬಿಡಬೇಕಾಗುತ್ತೆ. ನೋಡಿ, ಇದರಿಂದ ಇನ್ನೂ ಹೊಗೆ ಅನ್ನೋದು ಹಾಗೆ ಬರ್ತಾ ಇದೆ. ನೆಕ್ಸ್ಟ್ ಒಂದು 5ರಿಂದ 10 ನಿಮಿಷ ಆದ್ಮೇಲೆ ನೋಡಿ ಕುಕ್ಕರ್ನ ಓಪನ್ ಮಾಡ್ತಾ ಇದೀನಿ. ಇದರಲ್ಲಿರುವಂಥ ಹತ್ತಿನ ತೆಗೆದ್ಬಿಟ್ಟು ಇವಾಗ ನಾವು ಕುಕ್ಕರ್ನ ಪೂರ್ತಿಯಾಗಿ ಒಂದ್ಸಲ ಕ್ಲೀನ್ ಮಾಡ್ಕೊಂಡ್ರೆ ಸಾಕು. ಇದರಲ್ಲಿ ಸ್ವಲ್ಪನೂ ಬ್ಯಾಡ್ ಸ್ಮೆಲ್ ಅನ್ನೋದು ಇರೋದೇ ಇಲ್ಲ.
ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಬಟ್ಲಲ್ಲಿ ಮೆಣಸುಕಾಳನ್ನ ತಗೊಂಡಿದ್ದೀನಿ. ಇದನ್ನ ನಾವು ಪುಡಿಯಾಗಿ ಮಾಡ್ಕೋಬೇಕು ಅಂದಾಗ ನಮಗೆ ಮಿಕ್ಸಿ ಸಹಾಯ ಬೇಕಾಗುತ್ತೆ ಅಥವಾ ಕುಟ್ಟಣಿಗೆಯಿಂದ ಕುಟ್ಟಿ ನಾವು ಪುಡಿ ಮಾಡ್ಕೋಬೇಕಾಗತ್ತೆ. ಇವತ್ತು ಇವೆರಡನ್ನೂ ಬಳಸದೆ ತುಂಬಾ ಈಸಿಯಾಗಿ ಯಾವ ರೀತಿ ನಾವು ಇದನ್ನು ಮೆಣಸು ಪುಡಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕಾಗಿ ನಾನು ಬ್ಲೆಂಡರ್ನ ಬಳಸ್ತಾ ಇದ್ದೀನಿ. ನೋಡಿ, ನಾವು ಮಜ್ಜಿಗೆ ಕಡಿಯೋದಕ್ಕೆಲ್ಲ ಯೂಸ್ ಮಾಡ್ತೀವಲ್ವಾ, ಆ ರೀತಿ ಬಳಸುವಂಥ ಬ್ಲೆಂಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದ್ರ ಸಹಾಯದಿಂದ ತುಂಬಾ ಈಸಿಯಾಗಿ ನಾವು ಪುಡಿ ಮಾಡಿ ತಗೋಬೋದು. ನೆಕ್ಸ್ಟು ಒಂದು ಕವರ್ನ ತೊಗೊಂಡಿದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ಟ್ರಾನ್ಸ್ಪರೆಂಟ್ ಆಗಿರುವಂಥ ಕವರ್ನ ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ನಾವು ಪುಡಿ ಮಾಡಬೇಕಾಗಿರುವಂಥ ಮೆಣಸುಗಳನ್ನ ಹಾಕಿಟ್ಕೊಳ್ಳೋಣ. ಇದಾದ್ಮೇಲೆ ಇದರಲ್ಲಿ ಬ್ಲೆಂಡರ್ನ ಇಟ್ಕೊಂಡು ನಾವು ಕವರ್ನ ಕೈಯಿಂದ ಈ ರೀತಿ ಸುತ್ತಿಟ್ಕೋಬೇಕಾಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಏನಲ್ಲ, ಆ ರೀತಿ ಸುತ್ತಿಟ್ಕೋಬೇಕು. ಇವಾಗ ನಾವು ಬ್ಲೆಂಡರ್ನ ಆನ್ ಮಾಡ್ಕೊಳ್ಳೋಣ. ಈ ಥರ ಆನ್ ಮಾಡ್ಕೊಂಡು ಸ್ವಲ್ಪ ಹೊತ್ತಿಗೆ ಇಲ್ಲಿರುವಂಥ ಮೆಣಸುಗಳೆಲ್ಲನೂ ಈಸಿಯಾಗಿ ನಮಗೆ ಪುಡಿಯಾಗಿ ಸಿಗುತ್ತೆ. ನೋಡಿ, ಈಗ ಕವರ್ನ ಓಪನ್ ಮಾಡಿ ತೋರಿಸ್ತಾ ಇದೀನಿ, ಎಷ್ಟು ಚೆನ್ನಾಗಿ ಫೈನಾಗಿ ಪೌಡರ್ ಸಿಕ್ಕಿದೆ ಅಂತ. ಈ ತರ ಮೆಣಸುಗಳು ಅಷ್ಟೇ ಅಲ್ಲದೆ ಜೀರಿಗೆ ಇರ್ಬೋದು, ಮೆಂತ್ಯ ಇರ್ಬೋದು ಅಥವಾ ಏಲಕ್ಕಿ ಇರ್ಬೋದು, ಇವನ್ನೆಲ್ಲ ನಾವು ಕಡಿಮೆ ಪ್ರಮಾಣದಲ್ಲಿ ಪೌಡ್ರ್ ಮಾಡ್ಕೋಬೇಕು ಅಂದಾಗ ಈ ಬ್ಲೆಂಡರ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ನಾವು ಪೌಡರ್ ಮಾಡಿ ತಗೋಬೋದು. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ನೀವು ಸಹ ಟ್ರೈ ಮಾಡಿ ನೋಡಿ. ಮನೇಲಿ ಬರುವಂತ ನೀರು ಉಪ್ಪು ನೀರಾಗಿದ್ರೆ ಸಿಂಕ್ ಹತ್ರ ಎಲ್ಲ ಹೀಗೆ ಇರುತ್ತೆ. ಸಿಂಕ್ ಹತ್ರ ಅಷ್ಟೇ ಅಲ್ಲದೆ ನಾವು ಪಾತ್ರೆಗಳೆಲ್ಲ ತೊಳೆದು ಎಲ್ಲಿ ಬೋರ್ಲಾಗ್ತೀವೋ ಆ ಜಾಗದಲ್ಲಿ ಸಹ ಇದೇ ರೀತಿಯಲ್ಲೇ ವೈಟ್ ವೈಟ್ ಆಗ್ಬಿಟ್ಟಿರುತ್ತೆ. ಈ ಕರೆ ನಾವು ಎಷ್ಟೇ ಚೆನ್ನಾಗಿ ತಿಕ್ಕಿ ತೊಳೆದು ಕ್ಲೀನ್ ಮಾಡ್ಕೊಂಡ್ರು ಮತ್ತೆ ಮತ್ತೆ ವೈಟ್ ಆಗಿ ಕಾಣಿಸಿರೋ ಜೊತೆಗೇನೆ ಸ್ವಲ್ಪನೂ ಶೈನಿಂಗ್ ಇಲ್ದೇನೆ ಡಲ್ ಆಗಿರೋ ತರ ಕಾಣಿಸುತ್ತೆ. ಇದನ್ನ ತುಂಬಾನೇ ಈಸಿಯಾಗಿ ಒಂದೇ ಒಂದು ವಸ್ತುನ ಬಳಸ್ಕೊಂಡು ಕರೆಕ್ಟ್ ಮೆಥಡ್ ಅಲ್ಲಿ ಕ್ಲೀನ್ ಮಾಡೋದ್ರಿಂದ ಈಸಿಯಾಗಿ ನಾವು ಮೇಂಟೈನ್ ಮಾಡ್ಕೋಬಹುದು. ಅದು ಹೇಗೆ ಅನ್ನೋ ನೋಡೋಣ. ನೋಡಿ, ಈ ಸಿಂಕ್ ಹತ್ರ ತುಂಬಾನೇ ಉಪ್ಪಿನ ಕರೆ ತುಂಬಿದ್ದಾಗ ಮೊದಲು ನಾವು ಅದನ್ನ ಸ್ಯಾಂಡ್ ಪೇಪರ್ ಇಂದ ಉಜ್ಜಿ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಸಹ ಡ್ರೈ ಆದ್ಮೇಲೆ ಬೆಳ್ಳಗಿತ್ತು ಅಂದಾಗ ಮೊದಲು ನಾವು ಆ ಜಾಗದಲ್ಲಿ ನೀರಾಕಿ ಬರೀ ಸ್ಕ್ರಬ್ಬರ್ ಇಂದ ಕ್ಲೀನ್ ಮಾಡ್ಕೊಳ್ಳೋಣ. ಈ ರೀತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮತ್ತೊಂದ್ಸಲ ನಾವು ನೀರನ್ನ ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಇದಾದ್ಮೇಲೆ ಇಲ್ಲಿರುವಂತ ಎಕ್ಸ್ಟ್ರಾ ನೀರನ್ನೆಲ್ಲ ಒಂದ್ ಬಟ್ಟೆಯಿಂದ ಕ್ಲೀನ್ ಆಗಿ ಒರೆಸಿ ತಗೋಣ. ನೋಡಿ, ಇದ್ರ ಮೇಲ್ಗಡೆ ಸ್ವಲ್ಪ ಅಷ್ಟೇ ನೀರಿರ್ಬೇಕು, ತುಂಬಾ ನೀರಿರ್ಬಾರ್ದು. ನೆಕ್ಸ್ಟ್ ಡ್ರೈ ಆಗಿರುವಂತ ಒಂದ್ ಬಟ್ಟೆನ ತಗೊಳ್ಳಿ ಅಥವಾ ಟಿಶ್ಯೂ ಪೇಪರ್ನ ತಗೊಳ್ಳಿ. ಅದ್ರ ಮೇಲ್ಗಡೆ ಕೊಬ್ಬರಿ ಎಣ್ಣೆನ ಸ್ವಲ್ಪ ಹಾಕೋಬೇಕಾಗತ್ತೆ. ನೋಡಿ, ಇದಕ್ಕೆ ಕೊಬ್ಬರಿ ಎಣ್ಣೆನ ಮಾತ್ರ ಯೂಸ್ ಮಾಡಬೇಕು, ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡಬಾರ್ದು. ಈ ಎಣ್ಣೆನ 10ರಿಂದ 12 ಡ್ರಾಪ್ ಅಷ್ಟು ಹಾಕೊಂಡಾದ್ಮೇಲೆ ನಾವು ಎಲ್ಲೆಲ್ಲಿ ಉಪ್ಪಿನ ಕರೆ ಇತ್ತು ಕ್ಲೀನ್ ಮಾಡ್ಕೊಂಡಿದ್ವಲ್ವಾ, ಆ ಜಾಗದಲ್ಲೆಲ್ಲ ಒರೆಸ್ಕೊಳ್ತಾ ಬರ್ಬೇಕಾಗತ್ತೆ. ನೋಡಿ, ಇದೇ ತರನೇ ಶಿಂಕ್ ಸುತ್ತಲೂ ನಾವು ಕ್ಲೀನ್ ಮಾಡ್ಕೊಳ್ತಾ ಬರ್ಬೇಕಾಗತ್ತೆ. ಈ ತರ ನಾವು ಒಂದ್ಸಲ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ಖಂಡಿತವಾಗ್ಲೂ 4ರಿಂದ 5 ದಿನದ ತನಕ ಅದ್ರ ಮೇಲ್ಗಡೆ ಎಲ್ಲ ಶೈನ್ ಆಗಿ ತುಂಬಾನೇ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಅಷ್ಟೇ ಅಲ್ಲದೆ ಈ ಮೆಥಡ್ ಅಲ್ಲಿ ನಾವು ಕೊಬ್ಬರಿ ಎಣ್ಣೆನ ಬಳಸ್ಕೊಂಡು ಕ್ಲೀನ್ ಮಾಡೋದ್ರಿಂದ ಇದ್ರ ಮೇಲ್ಗಡೆ ಉಪ್ಪಿನ ಕರೆ ಅನ್ನೋದು ಸೇರೋದಿಲ್ಲ. ಖಂಡಿತವಾಗ್ಲೂ ಈ ಟಿಪ್ಸ್ ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಮನೆಯಲ್ಲಿ ಈ ತರ ಪ್ಯಾಕೆಟ್ ಅಲ್ಲಿ ಬರುವಂತ ವಸ್ತುಗಳನ್ನ ಅರ್ಧಂಬರ್ಧ ಯೂಸ್ ಮಾಡಿ ಹಾಗೆ ಇಟ್ಟಿರ್ತೀವಿ. ಈ ರೀತಿ ಇಟ್ಟಿದ್ದಾಗ ಅದರಲ್ಲಿರುವಂಥ ವಸ್ತುಗಳೆಲ್ಲ ತುಂಬಾನೇ ಮೆತ್ತಗಾಗ್ಬಿಡುತ್ತೆ. ಇದನ್ನ ಕಟ್ಟಿಡೋದಕ್ಕೋಸ್ಕರ ರಬ್ಬರ್ ಬ್ಯಾಂಡು ಅಥವಾ ಕ್ಲಿಪ್ಪನ್ನು ಯೂಸ್ ಮಾಡ್ತಿರ್ತೀವಿ. ಇನ್ನು ಅದನ್ನ ಯಾವುದು ಯೂಸ್ ಮಾಡ್ದೇನೆ ಯಾವ ರೀತಿ ನಾವು ಸುತ್ತಿಟ್ಕೊಳ್ಳೋದು ಅಂತ ನೋಡೋಣ. ನೋಡಿ, ಮೊದಲು ಈ ಕವರ್ನ ಟೈಟಾಗಿ ಈ ರೀತಿ ಇಟ್ಕೊಂಡು ಸುತ್ಕೋಬೇಕಾಗುತ್ತೆ. ಈ ರೀತಿ ಸುತ್ಕೊಂಡಾದ್ಮೇಲೆ ಇನ್ನು ಮೇಲ್ಗಡೆ ಇರುವಂಥ ಕವರ್ನ ನಾವು ರಿವರ್ಸ್ ಆಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಫೋಲ್ಡ್ ಮಾಡ್ಕೊಂಡಾಗ ಇದರಲ್ಲಿರುವಂಥ ಫುಡ್ ಐಟಮ್ ಒಂದು ಸ್ವಲ್ಪನೂ ಚೆಲ್ಲೋದಿಲ್ಲ.
ಅಷ್ಟೇ ಅಲ್ಲದೆ ಇದರಲ್ಲಿ ಯಾವುದೋ ಇನ್ಸೆಕ್ಟ್ಸ್ ಕೂಡ ಒಳಗಡೆ ಹೋಗೋದಿಲ್ಲ. ನೋಡಿ, ಮನೇಲಿ ಪ್ಲಾಸ್ಟಿಕ್ ಬಾಟಲ್ ಅನ್ನೋದು ತುಂಬಾನೇ ಇರುತ್ತೆ. ಅದ್ರ ಕ್ಯಾಪನ್ನು ಯಾವ ರೀತಿ ನಾವು ರಿಯೂಸ್ ಮಾಡೋದು ಅಂತ ನೋಡೋಣ. ಖಂಡಿತವಾಗ್ಲೂ ಈ ರಿಯೂಸಿಂದ ಹೆಚ್ಚಿನ ಹಣ ಉಳಿತಾಯ ಮಾಡ್ಬೋದು. ಮೊದಲು ನಾವು ಚಾಕುನ ಚೆನ್ನಾಗಿ ಹೀಟ್ ಮಾಡಿಕೊಂಡು ಬಾಟಲ್ ಕ್ಯಾಪ್ ಮಧ್ಯೆಯಿಂದ ಈ ಥರ ನಾವು ಸೈಡ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಸೈಡ್ ಕಟ್ ಮಾಡ್ಕೊಂಡಾದ್ಮೇಲೆ ಸೆಂಟ್ರಲ್ ಕೂಡ ನಾವು ಕಟ್ ಮಾಡಿ ತಗೋಬೇಕು. ನೋಡಿ, ಎಲ್ಲ ಕ್ಯಾಪನ್ನು ಕಟ್ ಮಾಡಿ ತಗೊಂಡಾದ್ಮೇಲೆ ನೋಡೋದಕ್ಕೆ ಹೀಗೆ ಇರುತ್ತೆ. ಇದನ್ನ ನಾವು ಬಟ್ಟೆ ಒಣಗಾಕೋ ಕ್ಲಿಪ್ ಆಗಿ ಯೂಸ್ ಮಾಡ್ಕೋಬಹುದು. ನೋಡಿ, ಮನೇಲಿ ಕೆಲವೊಂದ್ಸಲ ತುಂಬಾ ಬಟ್ಟೆಗಳನ್ನ ಒಗೆದು ಒಣಗಾಕಿದ್ದಾಗ ಅದಕ್ಕೆ ಹಾಕೋದಕ್ಕೆ ಅಂತ ಕ್ಲಿಪ್ ಸಾಲದೆ ಇದ್ದಾಗ ಅದಕ್ಕೆ ಬದಲಾಗಿ ನಾವು ಈ ಬಾಟಲ್ ಕ್ಯಾಪ್ನ ಯೂಸ್ ಮಾಡ್ಕೋಬಹುದು. ಇದನ್ನ ನಾವು ಈ ತರ ಯೂಸ್ ಮಾಡೋದ್ರಿಂದ ಎಷ್ಟೇ ಗಾಳಿ ಬೀಸಿದ್ರೂ ಬಟ್ಟೆಗಳೆಲ್ಲ ಹಾರಿ ಕೆಳಗಡೆ ಬೀಳೋದಿಲ್ಲ. ಈ ಕ್ಯಾಪನ್ನ ಒಂದ್ಸಲ ಅಷ್ಟೇ ಅಲ್ಲದೆ ಮತ್ತೆ ಮತ್ತೆ ನಾವು ರಿಯೂಸ್ ಮಾಡ್ಕೋಬಹುದು. ಅಷ್ಟೇ ಅಲ್ಲದೆ ಇದನ್ನ ಹಾಕೋದಾಗ್ಲಿ ತೆಗೆಯೋದಾಗ್ಲಿ ತುಂಬಾನೇ ಈಸಿ. ನೋಡಿ, ಒಂದೇ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಚಿಕ್ಕದಾಗಿರುವಂಥ ಒಂದು ಈರುಳ್ಳಿ ಆದ್ರೆ ಸಾಕಾಗುತ್ತೆ. ಇದ್ರ ಸಿಪ್ಪೆ ಏನು ಬಿಡಿಸ್ಬೇಕಾಗಿಲ್ಲ, ಇದನ್ನ ಹಾಗೆ ಯೂಸ್ ಮಾಡ್ಕೋಬೇಕು. ನೋಡಿ, ಇದ್ರ ಮೇಲ್ಗಡೆ ನಾನು ಫೋರ್ಕ್ ಸ್ಪೂನಿಂದ ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಹಾಕೋತಾ ಇದೀನಿ. ನೋಡಿ, ಈ ರೀತಿ ಪೂರ್ತಿಯಾಗಿ ಹೋಲ್ಸ್ ಹಾಕೊಂಡಾದ್ಮೇಲೆ ಇದನ್ನ ನಾನು ಒಂದು ಡಿಸ್ಪೋಸಬಲ್ ಕಪ್ನಲ್ಲಿ ಇಟ್ಕೋತಾ ಇದೀನಿ. ಈ ರೀತಿ ಇಟ್ಕೊಂಡಾದ್ಮೇಲೆ ಇದ್ರ ಜೊತೆಗೆ ನಾವು ಡೆಟಾಲ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ಡೆಟಾಲ್ನ ನಾನು ಅರ್ಧ ಮುಚ್ಚಳದಷ್ಟು ತಗೊಂಡಿದ್ದೀನಿ. ಈ ಲಿಕ್ವಿಡ್ನ ನಾವು ಈರುಳ್ಳಿಲಿರುವಂಥ ಹೋಲ್ಸ್ ಅಲ್ಲಿ ಬೀಳೋ ಹಾಗೆ ಹಾಕೋಬೇಕಾಗುತ್ತೆ. ಈ ರೀತಿ ಹಾಕೊಂಡಾದ್ಮೇಲೆ ಈ ಕಪ್ಪನ್ನ ನಾವು ಹಾಗೆ ತಗೊಂಡೋಗಿ ಕಿಚನಲ್ಲಿ ಹೆಚ್ಚಾಗಿ ಎಲ್ಲೆಲ್ಲಿ ಜಿರ್ಲೆಗಳಾಗ್ಲಿ ಅಥವಾ ಹಲ್ಲಿಗಳಾಗ್ಲಿ ಓಡಾಡುತ್ತೋ ಅಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ನಾನು ಇದನ್ನ ಕಿಚನಲ್ಲಿರುವಂಥ ಕಿಟಕಿ ಹತ್ರ ಇಟ್ಕೋತಾ ಇದೀನಿ. ಆನಿಯನ್ ಹಾಗೂ ಡೆಟಾಲ್ ಮಿಕ್ಸ್ ಆಗಿ ಬರುವಂಥ ಘಾಟು ವಾಸನೆ ಕೆಲವೊಂದು ಇನ್ಸೆಕ್ಟ್ಸ್ಗೆ ಸೆಟ್ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ, ನಾವು ಈ ರೀತಿ ಇಟ್ಕೊಂಡಾಗ ಅಲ್ಲಿ ಜಿರ್ಲೆಗಳಾಗ್ಲಿ ಅಥವಾ ಹಲ್ಲಿಗಳಾಗ್ಲಿ ಯಾವುದೂ ಬರೋದಿಲ್ಲ. ಇನ್ನು ನಾವು ಫ್ರೂಟ್ಸ್ ಎಲ್ಲ ಇಟ್ಟಿರ್ತೀವಲ್ವಾ, ಅಲ್ಲಿ ಚಿಕ್ಕ ಚಿಕ್ಕ ನೊಣಗಳು ಕೂಡ ಬರ್ತಿರುತ್ತೆ, ಅಲ್ಲೂ ಸಹ ನಾವು ಇದನ್ನ ಇಟ್ಕೋಬೋದು. ಇಲ್ಲ ಅಂದ್ರೆ ಸಿಂಕ್ ಹತ್ರ ಕೂಡ ಇಟ್ಕೋಬೋದು. ಸೊಳ್ಳೆಗಳ ಕಾಟ ಯಾವುದೂ ಇರೋದಿಲ್ಲ. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಯಾವಾಗಲೂ ಯೂಸ್ ಮಾಡ್ತಿರೋವಂಥ ಮೊಬೈಲ್ನಲ್ಲಿ ತುಂಬಾನೇ ಧೂಳು ಕೊಳೆ ಅನ್ನೋದು ತುಂಬಿರುತ್ತೆ. ಈ ರೀತಿ ಇರುವಂಥ ಮೊಬೈಲ್ನ ನಾವು ಆಗಾಗ್ಗೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದನ್ನ ನಾವು ತುಂಬಾನೇ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೋಸ್ಕರ ವ್ಯಾಸ್ಲಿನ ಬಳಸ್ಕೊಳ್ಳೋಣ. ನೋಡಿ, ವ್ಯಾಸ್ಲಿನ ಸ್ವಲ್ಪ ಅಷ್ಟೇ ತಗೊಂಡು ನೋಡಿ ಈ ಗ್ಲಾಸ್ ಮೇಲೆ ಹಾಕಿ ನೆಕ್ಸ್ಟ್ ಇದನ್ನ ನಾವು ಒಂದು ಟಿಶ್ಯೂ ಪೇಪರ್ ಅಥವಾ ಕಾಟನ್ ಇಂದ ಕ್ಲೀನ್ ಮಾಡ್ಕೊಂಡಾಗ ಕೊಳೆ ಎಲ್ಲ ಈಸಿಯಾಗಿ ಕ್ಲೀನ್ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ 2-3 ದಿನ ತನಕ ಇದ್ರ ಮೇಲ್ಗಡೆ ಧೂಳಾಗ್ಲಿ ಅಥವಾ ಕೊಳೆ ಆಗ್ಲಿ ತುಂಬೋದಿಲ್ಲ. ಈ ತರ ಮೊಬೈಲ್ ಫೋನ್ ಅಷ್ಟೇ ಅಲ್ಲದೆ ಇನ್ನು ಲ್ಯಾಪ್ಟಾಪ್ ಹಾಗೂ ಟಿವಿ ಸ್ಕ್ರೀನ್ ಕೂಡ ನಾವು ಇದೇ ಮೆಥಡ್ ಅಲ್ಲಿ ಕ್ಲೀನ್ ಮಾಡೋದ್ರಿಂದ ಸ್ಕ್ರೀನ್ ಅನ್ನೋದು ತುಂಬಾನೇ ಕ್ಲಿಯರ್ ಆಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್.